ಮನುಷ್ಯನ ಮೂಲಭೂತ ಅವಶ್ಯಕತೆಗಳಲ್ಲಿ ಆಹಾರವೂ ಒಂದು. ಆಹಾರದ ರುಚಿ ಉಪ್ಪು, ಹುಳಿ, ಖಾರದಲ್ಲಿ ಅಡಗಿದೆ. ಊಟಕ್ಕೆ ರುಚಿ ಎಷ್ಟು ಮುಖ್ಯವೋ ಖಾರವೂ ಅಷ್ಟೇ ಮುಖ್ಯ. ಖಾರವನ್ನು ಸರಿಯಾದ ಪ್ರಮಾಣದಲ್ಲಿ ಬಳಸದಿದ್ದರೆ ಅಡುಗೆ ಹದ ಕಳೆದುಕೊಳ್ಳುತ್ತದೆ. ಸಾಂಪ್ರದಾಯಿಕ ಅಡುಗೆಗಳಾದ ಚಟ್ನಿ, ಸಾಂಬಾರ್, ಪಲ್ಯ ಇತ್ಯಾದಿ ತಯಾರಿಕೆಗೆ ಆಗಲಿ, ಇಂದಿನ ಪಿಜ್ಜಾ, ಬರ್ಗರ್, ನೂಡಲ್ಸ್ನಂತಹ ಫಾಸ್ಟ್ ಫುಡ್, ಜಂಕ್ ಫುಡ್ಗಳ ತಯಾರಿಕೆಗೆ ಆಗಲಿ ಖಾರ ಬೇಕೇ ಬೇಕು. ಖಾರ ಇಲ್ಲದೆ ಆಹಾರ ತಯಾರಿಸುವುದು ಅಸಾಧ್ಯ. ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಎಂಬ ಗಾದೆಗೆ ಸೂಕ್ತ ಉದಾಹರಣೆಯೇ ಮೆಣಸಿನ. ಮೆಣಸಿನಕಾಯಿ ಎಂದ ತಕ್ಷಣ ನಮಗೆ ನೆನಪಾಗುವುದು ಅದರ ಗಾಢವಾದ ಖಾರ ಮತ್ತು ಅದ್ಭುತ ಪರಿಮಳ. ಮೆಣಸಿನಕಾಯಿಯ ಖಾರ ಮತ್ತು ಸುವಾಸನೆ ನಮ್ಮೆಲ್ಲರಿಗೂ ಚಿರಪರಿಚಿತ. ಮೆಣಸಿನಕಾಯಿ ತರಕಾರಿಯಾಗಿ ಮತ್ತು ಮಸಾಲ ಪದಾರ್ಥವಾಗಿ ಬಹು ಜನಪ್ರಿಯ. ಪ್ರಪಂಚದ ಪ್ರಮುಖ ತರಕಾರಿಗಳಲ್ಲಿ ಒಂದಾದ ಮೆಣಸಿನಕಾಯಿಯ ರೂಪ ಹಲವು ಬಗೆಯದು. ಮೆಣಸಿನಕಾಯಿ ಬರೀ ಹಸಿ ತರಕಾರಿ ಅಲ್ಲ, ಅದು ಒಣ ಪದಾರ್ಥದ ಖಾರವೂ ಹೌದು. ಮೆಣಸಿನಕಾಯಿಯನ್ನು ಜನರು ಹಸಿಯಾಗಿ ಮತ್ತು ಬೇಯಿಸಿ ಸೇವಿಸುತ್ತಾರೆ. ಹಸಿ ಮೆಣಸಿನಕಾಯಿಯನ್ನು ಪಲ್ಯ, ಸಾಂಬಾರ್, ಉಪ್ಪಿನಕಾಯಿ ಮತ್ತು ಚಟ್ನಿ ಅಂತಹ ಹಲವು ರೂಪಗಳಲ್ಲಿ ಅಡುಗೆಗೆ ಬಳಸುತ್ತಾರೆ. ಇನ್ನು ಒಣಮೆಣಸಿನಕಾಯಿಯನ್ನು ಮಸಾಲ ತಯಾರಿಕೆಯಲ್ಲಿ ಬಳಸುತ್ತಾರೆ. ಇಂತಹ ಮೆಣಸಿನಕಾಯಿಗಳಲ್ಲಿ ಅತಿ ಹೆಚ್ಚು ಪ್ರಸಿದ್ಧಿ ಪಡೆದಿರುವುದು ಬ್ಯಾಡಗಿ ಮೆಣಸಿನಕಾಯಿ. ಇಂತಹ ಜನಪ್ರಿಯ ಮೆಣಸಿನಕಾಯಿಗೆ ಹೆಸರಾದ ನಮ್ಮ ಉತ್ತರ ಕರ್ನಾಟಕದ ಹಾವೇರಿ ಜಿಲ್ಲೆಯ ಬ್ಯಾಡಗಿ ಪಟ್ಟಣ.
ಈ ಥರ ಅಂಗಡಿಯಲ್ಲಿ ಚೆಕ್ ಮಾಡಿ ಅದರ ಕ್ವಾಲಿಟಿ
ಇದು ಬ್ಯಾಡಗಿ ಮೆಣಸಿನಕಾಯಿ ಎಂದೇ ಪ್ರಸಿದ್ಧಿ.
ಬ್ಯಾಡಗಿಯ ವಿಶೇಷತೆ ಇಡೀ ವಿಶ್ವಕ್ಕೆ ಗೊತ್ತು. ಬ್ಯಾಡಗಿಯನ್ನ ಕೆಂಪು ಬೆಳೆಯುವ ಚಿನ್ನ ಎಂದು ಸಹ ಕರೆಯುತ್ತಾರೆ. ಬಹು ಜನಪ್ರಿಯವಾದ ಬ್ಯಾಡಗಿ ಮೆಣಸಿನಕಾಯಿಯು ಸಸಿಯಿಂದ ಗಿಡವಾಗಿ, ಗಿಡದಲ್ಲಿ ಹೂವಾಗಿ, ಹೂವಿಂದ ಮೆಣಸಾಗಿ ಪರಿವರ್ತನೆಯಾಗುವ ದೃಶ್ಯ ಅಮೋಘ. ಇದಕ್ಕೆ ಬೇಕಾದ ಸಮಯ ಎರಡರಿಂದ ಮೂರು ತಿಂಗಳುಗಳು. ಈ ಸಮಯದಲ್ಲಿ ಗಿಡದ ಬುಡದಲ್ಲಿ ಬಿಡುವ ಮೆಣಸಿನಕಾಯಿಯ ಗೊಂಚಲನ್ನು ನೋಡುವುದೇ ಒಂದು ಅವಿಸ್ಮರಣೀಯ ಸಂಗತಿ. ಇಡೀ ವಿಶ್ವದಲ್ಲಿಯೇ ಮೆಣಸಿನಕಾಯಿಯ ಉತ್ಪಾದನೆಯಲ್ಲಿ ಭಾರತಕ್ಕೆ ಮೊದಲ ಸ್ಥಾನ. ಆಂಧ್ರಪ್ರದೇಶ, ಮಹಾರಾಷ್ಟ್ರ, ಕರ್ನಾಟಕ, ಮಧ್ಯಪ್ರದೇಶ ಹಾಗೂ ತಮಿಳುನಾಡು ರಾಜ್ಯಗಳಲ್ಲಿ ಹೆಚ್ಚಾಗಿ ಮೆಣಸಿನಕಾಯಿಯನ್ನು ಬೆಳೆಯಲಾಗುತ್ತದೆ. ಪ್ರದೇಶಗಳ ಆಧಾರದ ಮೇಲೆ ಮೆಣಸಿನಕಾಯಿಗೆ ಬೇರೆ ಬೇರೆ ಹೆಸರುಗಳುಂಟು. ಮೆಣಸಿನಕಾಯಿಯನ್ನು ಅವುಗಳ ಆಕಾರ, ಗಾತ್ರ, ಬಣ್ಣ ಹಾಗೂ ಖಾರದ ತೀಕ್ಷ್ಣತೆಯ ಆಧಾರದ ಮೇಲೆ ಮೆಣಸಿನಕಾಯಿಯ ತಳಿಗಳನ್ನು ಗುರುತಿಸುವರು. ಅಂಗಿಕಸಿಕಾಯಿ, ಡಬ್ಬಗಾಯಿ, ಗಿಡ್ಡಗಾಯಿ, ಬಳ್ಳಿಗಾಯಿ, ಬಿಳಿಗಾಯಿ, ಬ್ಯಾಡಗಿಗಾಯಿ, ಗುಂಟೂರುಕಾಯಿ ಪ್ರಮುಖ ತಳಿಗಳಾಗಿವೆ. ದಪ್ಪ ಮತ್ತು ದೊಡ್ಡ ಮೆಣಸಿನಕಾಯಿ ಹೆಚ್ಚು ಪ್ರಸಿದ್ಧವಾಗಿದೆ. ಇದರಲ್ಲಿ ಖಾರದ ಅಂಶ ಬಲು ಕಡಿಮೆ ಅಥವಾ ಇಲ್ಲವೇ ಇಲ್ಲ.
ನದಾ ಬ್ರದರ್ಸ್ ಅಂತಂದು ಇದರಲ್ಲಿ ಗುಂಟೂರು, ಕೆ ಡಿ ಎಲ್, ಡಬ್ಬಿ. ಹಾ, ಕೋಲ್ಡ್ ಸ್ಟೋರೇಜ್ ಮಾಲ್ ಕೆಡಬಾರ್ದು ಅಂತಂದು ಮಾಲ್ ಈಗ ರೈತರ ಮಾಲ್ ಸ್ವಲ್ಪ ಹಸಿ ಬಂದಿರ್ತಾವ, ತುಂಬಬೇಕು ಹಸಿ ಮಾಡಿರ್ತಾರ. ಇಲ್ಲಿ ಆದ್ರೆ ಬೂಸ್ಟ್ ಬರ್ತಾವ. ಕೋಲ್ಡ್ ಸ್ಟೋರೇಜ್ ಅಂದ್ರೆ ಶೇಪಿ ಇರ್ತದ, ಆಮೇಲೆ ಕಲರ್ ಫೇಡ್ ಆಗಲ್ಲ, ಆಮೇಲೆ ಡ್ರೈನೆಸ್ ಇರ್ತದ. ಆಮೇಲೆ ನಾ ಒಂದು ವರ್ಷ ಮಟ ಹನ್ನೊಂದು ಹನ್ನೊಂದು ತಿಂಗಳ ಮಟನ ಇರ್ತತೆ. ಹನ್ನೊಂದು ತಿಂಗಳ ಮಟ ಇರ್ತದೆ. ಒಂದ್ಸಲ ಪೀಕ್ ತಂದಿದ್ದು ಹೊರಗಡೆ ಇಟ್ಟಂದ್ರೆ ಬೆಳಗಾಕತ್, ಮೆಣಸಿನ್ಕಾಯಿ ಲಾಸ್ ಆಗ್ತದೆ.
ವಾಣಿಜ್ಯ ಕ್ಷೇತ್ರದಲ್ಲಿ paprika, chillies, red peppers, capsicum, sweet peppers, pimiento ಎಂಬ ಹೆಸರುಗಳಿಂದ ಇವು ಪರಿಚಿತವಾಗಿವೆ. ಭಾರತದಲ್ಲಿ ಮೆಣಸಿನಕಾಯಿಯ ಉತ್ಪಾದನೆಯಲ್ಲಿ ಕರ್ನಾಟಕ ಎರಡನೇ ಸ್ಥಾನದಲ್ಲಿದೆ. ಕರ್ನಾಟಕದ ಹಾವೇರಿ ಜಿಲ್ಲೆಯ ಬ್ಯಾಡಗಿ ಪಟ್ಟಣ ಮೆಣಸಿನಕಾಯಿ ಉತ್ಪಾದನೆಗೆ ಹೆಸರುವಾಸಿ. ಬ್ಯಾಡಗಿ ಮೆಣಸಿನಕಾಯಿ ತನ್ನ ಗಾಢ ಕೆಂಪು ಬಣ್ಣಕ್ಕೆ ಹೆಸರಾಗಿದೆ. ಬ್ಯಾಡಗಿ ಮೆಣಸಿನಕಾಯಿಯು ಭಾರತದ ಎರಡನೇ ಅತಿದೊಡ್ಡ ವಹಿವಾಟು ನಡೆಯುವ ಸ್ಥಳ. ಎರಡು ಸಾವಿರ ಹನ್ನೊಂದರಲ್ಲಿ ಬ್ಯಾಡಗಿ ಮೆಣಸಿನಕಾಯಿಗೆ ಭೌಗೋಳಿಕ ಸೂಚ್ಯಂಕ ಜಿಐ ಟ್ಯಾಗ್ ನೀಡಲಾಗಿದ್ದು, ಇದರ ಸೂಚ್ಯಂಕ ಒಂದು ನೂರ ಇಪ್ಪತ್ತೊಂಬತ್ತು ಆಗಿದೆ.
ಮೆಣಸಿನಕಾಯಿಯಲ್ಲಿ ಎರಡು ವಿಧ, ಡಬ್ಬಿ ಮತ್ತು ಕಡ್ಡಿ ಮೆಣಸಿನಕಾಯಿ. ಬ್ಯಾಡಗಿಯ ಡಬ್ಬಿ ಮೆಣಸಿನಕಾಯಿಯು ಚಿಕ್ಕದಾಗಿದ್ದು ಮತ್ತು ದಪ್ಪದ್ದಾಗಿರುತ್ತದೆ. ಇದು ಬಣ್ಣ, ಸುವಾಸನೆ ಮತ್ತು ರುಚಿಗೆ ಜನಪ್ರಿಯ. ಇನ್ನು ಕಡ್ಡಿ ಮೆಣಸಿನಕಾಯಿಯು ಗಂಟು ಗಂಟಾದ, ತೆಳ್ಳಗಿನ ಉದ್ದವಾದ ಮತ್ತು ಕಡಿಮೆ ಬೀಜಗಳನ್ನು ಹೊಂದಿದ್ದು ಕಡಿಮೆ ಖಾರ ಇರುತ್ತದೆ. ಇದನ್ನು ಮಸಾಲ ತಯಾರಿಕೆಗೆ ಬಳಸುತ್ತಾರೆ.
ಸೋಮವಾರ, ಗುರುವಾರ, ಗುರುವಾರ, ಆಮೇಲೆ ಶುಕ್ರವಾರ, ಮಂಗಳವಾರ, ಸೋಮವಾರ, ಮಂಗಳವಾರ, ಗುರುವಾರ, ಶುಕ್ರವಾರ ನಾಲ್ಕು ದಿನ ಮಾರ್ಕೆಟ್ ಮಾಡಿರ್ತಾರೆ. ತಿಂಗಳ ಬೆಳೆಯೋದು ಅಂತಂದ್ರೆ ಈಗ ಜೂನ್ನಿಂದ ಸ್ಟಾರ್ಟ್ ಆಗಿ ಅಕ್ಟೋಬರ್ ಮಟ್ಟ ಬೆಳೀತಾರೆ. ಅವಾಗ ನವ ನವೆಂಬರ್ ಹಣ್ಣಿ ಬಿಡ್ತಾರೆ. ನವೆಂಬರ್, ಡಿಸೆಂಬರ್, ಜನವರಿಗೆ ಒಣಗಬೇಕು ಮೆಣಸಿನ್ಕಾಯಿ. ಆಮೇಲೆ ಫೆಬ್ರವರಿ ತರ್ತಾರೆ. ತಿಂಗಳಿಂದ ಮಾಡೋದು ಚಾಲು ಆಗುತ್ತೆ. ಆರರಿಂದ ಆರನೇ ತಿಂಗಳಿಂದ ಎಂಟು ಏಳನೇ ತಿಂಗಳಿಂದ ಸ್ಟಾರ್ಟಿಂಗ್ ಆಕತಿ ನಾಟಿ ಮಾಡೋದು. ಮೂರು ನಾಲ್ಕು ತಿಂಗಳು ಬೇಕು ನಾಟಿ ಮೆಣಸಿನ್ಕಾಯಿ ಗಿಡ ಬರಬೇಕಾದ್ರೆ. ಇಂಜೆಕ್ಷನ್ಗೆ ಉಪಯೋಗ ಆಗುತ್ತೆ, ಜಂಡು ಬಾಮ್ ಆಗ್ತದೆ, ಆಗ್ತದೆ, ಗುಳಿ ಇಂಜೆಕ್ಷನ್ ಆಗ್ತದೆ, ಆಮೇಲೆ ಬಣ್ಣಕ್ಕೆ ಆಗ್ತದೆ. ಓಲಿ ರಜನ್ ಓಲಿ ಓಲಿ ರಜನ್ ಅಂತ ಕಲರ್ ಮಾಡ್ತಾರೆ. ಆ ಎಲ್ಲ ಕಲರ್ಗೆ ಹೋಗ್ತದೆ ಆಯಿಲ್ ಪೇಮೆಂಟ್ಗೆ.
ಬ್ಯಾಡಗಿ ಮೆಣಸಿನಕಾಯಿಯ ಗಿಡಗಳು ನಾಟಿ ಮಾಡಿದ ನಲವತ್ತು ದಿನಗಳ ನಂತರ ಅರಳಲು ಪ್ರಾರಂಭಿಸುತ್ತವೆ. ಮೆಣಸಿನಕಾಯಿಯ ಬೀಜಗಳನ್ನು ಜೂನ್ ಆಗಸ್ಟ್ ತಿಂಗಳಲ್ಲಿ ಬಿತ್ತನೆ ಮಾಡಿ ಸೆಪ್ಟೆಂಬರ್ ತಿಂಗಳಲ್ಲಿ ಕೊಯ್ಲು ಮಾಡಲಾಗುತ್ತದೆ. ಬ್ಯಾಡಗಿ ಮೆಣಸಿನಕಾಯಿಯ ಎ ಪಿ ಎಂ ಸಿ ಮಾರುಕಟ್ಟೆ ಡಿಸೆಂಬರ್ ಒಂದರಿಂದ ಏಪ್ರಿಲ್ ಮೇ ತಿಂಗಳುಗಳ ಕೊನೆಯವರೆಗೂ ಮಾರುಕಟ್ಟೆಯಲ್ಲಿ ವ್ಯಾಪಾರ ನಡೆಯುತ್ತದೆ. ಈ ಮಾರುಕಟ್ಟೆಯಲ್ಲಿ ಸೋಮವಾರ ಮತ್ತು ಗುರುವಾರ ಮೆಣಸಿನಕಾಯಿಯ ವ್ಯಾಪಾರ ಅತಿ ಹೆಚ್ಚು. ಸುಮಾರು ಇಪ್ಪತ್ತೆಂಟು ಕೋಲ್ಡ್ ಸ್ಟೋರೇಜ್ಗಳಿವೆ. ಇಲ್ಲಿನ ವಾರ್ಷಿಕ ಮಾರಾಟ ಸುಮಾರು ಮೂವತ್ತು ಬಿಲಿಯನ್ ಆಗಿದೆ. ಬ್ಯಾಡಗಿಯಲ್ಲಿ ಇಪ್ಪತ್ತೈದು ಮೆಣಸಿನಕಾಯಿಯ ಜಿನ್ಗಳಿವೆ. ಬ್ಯಾಡಗಿ ಮೆಣಸಿನಕಾಯಿಯ ಮಾರುಕಟ್ಟೆ ಅದೆಷ್ಟೋ ಬಡ ಕುಟುಂಬಗಳಿಗೆ ಆಸರೆಯಾಗಿದೆ. ಬ್ಯಾಡಗಿಯ ಮೆಣಸಿನಕಾಯಿ ಅಲ್ಲಿನ ಜನರ ಸಂಸ್ಕೃತಿ ಮತ್ತು ಜೀವಾಳವಾಗಿದೆ. ಬ್ಯಾಡಗಿ ಮೆಣಸಿನಕಾಯಿಯು ಭಾರತದ ಹೆಮ್ಮೆಯ ಸಂಕೇತಗಳಲ್ಲಿ ಒಂದು. ಪ್ರಸ್ತುತ ಇದು ಗುಡಿ ಕೈಗಾರಿಕೆಗಳಿಂದ ಹಿಡಿದು ದೊಡ್ಡ ದೊಡ್ಡ ಉದ್ಯಮಗಳವರೆಗೂ ತನ್ನ ವ್ಯಾಪ್ತಿಯನ್ನು ವಿಸ್ತರಿಸಿದೆ. ಎಂ ಟಿ ಆರ್, ಎವರೆಸ್ಟ್ ಕಂಪನಿಗಳು ಖಾರದ ಪುಡಿ ಮತ್ತು ಮಸಾಲ ಪುಡಿಗಳನ್ನು ಮಾರಾಟ ಮಾಡಲಾಗುತ್ತದೆ. ಬ್ಯಾಡಗಿ ಮೆಣಸಿನಕಾಯಿಯಿಂದ ಹೊರತೆಗೆಯಲಾದ ಕೆಂಪು ಬಣ್ಣದ ಎಣ್ಣೆಯಿಂದ ಸೌಂದರ್ಯವರ್ಧಕ ಉತ್ಪನ್ನಗಳಲ್ಲಿ ಅತೀ ಮುಖ್ಯವಾಗಿ ನೇಲ್ ಪಾಲಿಶ್ ಮತ್ತು ಲಿಪ್ಸ್ಟಿಕ್ನಲ್ಲಿ ಬಳಸಲಾಗುತ್ತದೆ. ಜೊತೆಗೆ ಕೆಲವು ಔಷಧಗಳಲ್ಲಿಯೂ ಮೆಣಸಿನಕಾಯಿಯನ್ನು ಬಳಸಲಾಗುತ್ತದೆ.